ನೋಡ್ಬೋದು ನೀವು. ಆವಾಗಿನಿಂದ ಟ್ರೈ ಮಾಡಾಕತ್ತೀನಿ, Bluetooth ಕನೆಕ್ಷನ್ ಮಾಡೋಕೆ ನೋಡಾಕತ್ತೀನಿ, ಆಗ್ತಿಲ್ಲ. ಇದು Ola S one pro second generation electric scooter ಇದು olascooter. ಇದ್ರ Bluetooth ಹೆಂಗೈತಿ ಅಂತಂದ್ರೆ ಎರಡು ಟೈಪ್ ಕನೆಕ್ಷನ್ ಆಗ್ತೈತಿ. ಒಂದು ಕಾಲ್ ರಿಸೀವ್ ಮಾಡೋಕೆ, ಒಂದು ಮ್ಯೂಸಿಕ್ ಪ್ಲೇಯರ್ ಮಾಡೋಕೆ. ಒಂದೇ ಕನೆಕ್ಷನ್ಲಿ ಎರಡು ಟೈಪ್ Bluetooth ಕನೆಕ್ಷನ್ ಆಗ್ತಾ ಕನೆಕ್ಷನ್ ಆಗ್ತೈತಿ. ಬಟ್ ಯಾರ್ದ ಯಾರಾದ್ರೂ ಕಾಲ್ ಮಾಡಿದ್ರು ನಾವು ರಿಸೀವ್ ಮಾಡಿದ್ವಿ ಅಂದ್ರೆ ಮ್ಯೂಸಿಕ್ ಪ್ಲೇಯರ್ ಹೋಗ್ಬಿಡ್ತೈತಿ. ಅದು ಮ್ಯೂಸಿಕ್ ಪ್ಲೇ ಎಲ್ಲ ಮಾಡೋಕೆ ಬರೋಂಗಿಲ್ಲ. ಇದು ಸರಿಯಾಗಿ ಇನ್ನೂ ಸಾಫ್ಟ್ವೇರ್ ಇಶ್ಯೂ ಇರಬೇಕು, ಸಾಫ್ಟ್ವೇರ್ ಸರಿಯಾಗಿ ಆಪ್ಟಿಮೈಸ್ ಇಲ್ಲ ಇದು Bluetooth ಇನ್ನೂ. Ola scooter service ಸೆಂಟ್ರಿಗೆ ಬಂದೀನಿ. ಗಾಡಿ ತೊಗೊಂಡು ಮೂರು ದಿವಸ ಆಯ್ತು. Bluetooth problem ಬಂದೈತಿ. ಕಾಲ್ ಕನೆಕ್ಟ್ ಆಗ್ತೈತಿ, ಆದರೆ ಮ್ಯೂಸಿಕ್ ಪ್ಲೇ ಕನೆಕ್ಟ್ ಆಗಲ್ಲಾಗಿತ್ತು. ಅದಕ್ಕೆ ಈ ರಿವರ್ಸ್ ಬಟನು, ಆಮೇಲೆ ಸ್ಟಾರ್ಟ್ ಬಟನ್, ಗಾಡಿ ಸ್ಟಾರ್ಟ್ ಬಟನ್, ಇವೆರಡು ಟ್ವೆಂಟಿ ಸೆಕೆಂಡ್ ಪ್ರೆಸ್ ಮಾಡಿ ಹಿಡಿದ್ರೆ ಗಾಡಿ ರಿಸ್ಟಾರ್ಟ್ ಆಗ್ತೈತಿ, ರಿಬೂಟ್ ಆಗ್ತೈತಿ ಮೊಬೈಲ್ ಟೈಪ್. ಅದರ ಆಗಲಾಗಿತ್ತು. ಟೆಕ್ನಿಷಿಯನ್ ಏನೋ ಊಟಕ್ಕೆ ಹೋದರು ಹೋಗಿರಂತ, ಅದಕ್ಕೋಸ್ಕರ ನಾನು ಸ್ವಲ್ಪ ಒನ್ ಅವರ್ ಬಿಟ್ಟು ಬರ್ರಿ ಅಂತಂದರು ಟೆಕ್ನಿಷಿಯನ್. ಊಟಕ್ಕೆ ಹೋದ್ರು ಅವರು. ಅಷ್ಟೊತ್ತಿಗೆ ನಾ ಹೊರಗಡೆ ಸ್ವಲ್ಪ ನಾನು ಊಟ ಗೀಟ ಮಾಡ್ಕೊಂಬರೋತ್ತಿಗೆ ಗಾಡಿ ಫುಲ್ ಶಟ್ ಡೌನ್ ಆಗಿಬಿಟ್ಟಿತ್ತು. ಹೀಟಿಗೆ ಆಗಿತ್ತೋ ಏನೋ ಗೊತ್ತಿಲ್ಲ, ಬಟ್ ಗಾಡಿ ಪೂರ್ತಿ ಏನು ಮಾಡಿದ್ರು ವರ್ಕ್ ಆಗಲಾಗಿತ್ತು. ಇಲ್ಲಿ ಒಳಗಡೆ ಸರ್ವಿಸ್ ಸೆಂಟರ್ದಾಗ ಹಂಗೆ ನೋಡೋಣ ಅಂತ ಬಂದೆ, ನೋಡ್ತೀನಿ ಇದು ಗಾಡಿ ಎಲ್ಲ ವಾಟರ್ ಪ್ರೂಫ್ ಐತಿ, ಬಟ್ ಡಸ್ಟ್ ಪ್ರೂಫ್ ಇಲ್ಲ. ಡಸ್ಟ್ ನೋಡ್ರಿ ಯಾವ ಪರಿ ಹೋಗೈತಿ. ಈ ಥರ ಗಾಡಿ ನಿಂತಿದ್ದು ಸರ್ವಿಸ್ ಸೆಂಟರ್ನಾಗ. ಅಷ್ಟೊತ್ತಿಗೆ ಟೆಕ್ನಿಷಿಯನ್ ಬಂದರು. ಟೆಕ್ನಿಷಿಯನ್ ಬಂದು ಮೊಬೈಲಿಂದ ಸ್ಟಾರ್ಟ್ ಮಾಡೋಕೆ ನೋಡಿದ್ರು ಆಗಲಿಲ್ಲ, ರಿಬೂಟ್ ಮಾಡಿದ್ರು ಆಗಲಿಲ್ಲ, ರಿಸ್ಟಾರ್ಟ್ ಮಾಡಿದ್ರು ಆಗಲಿಲ್ಲ. ಕಡೆಗೆ ಹೆಂಗೋ ಸೀಟ್ ಓಪನ್ ಮಾಡಿ ಇದು ಡಿಸ್ಕನೆಕ್ಟ್ ಹೆಂಗೆ ಮಾಡೋದು, ಆಮೇಲೆ ಕನೆಕ್ಟ್ ಹೆಂಗೆ ಮಾಡೋದು ಅಂಥೇಳಿ ಹೇಳಿಕೊಟ್ರಿ ಟೆಕ್ನಿಷಿಯನ್ನು. ನಮ್ಮಲ್ಲಿ ಹುಬ್ಳಿಯಲ್ಲಿ ಆಲ್ಮೋಸ್ಟ್ ಟೆಕ್ನಿಷಿಯನ್ದು ಏನು ಪ್ರಾಬ್ಲಮ್ ಇಲ್ಲ. ಯಾಕಂತಂದ್ರೆ ಸಿಟಿ ಒಳಗಿತ್ತಂದ್ರೆ ಅವರೇ ಬಂದು ಇದು ರಿಪೇರಿ ಮಾಡಿ ಕೊಟ್ಟು ಹೋಗ್ತಾರಂತೆ. ಸಿಟಿ ಬಿಟ್ಟು ಔಟ್ ಆಫ್ ಸಿಟಿ ಇತ್ತು, ಹೊರಗಡೆ ಸಿಟಿ ಬಿಟ್ಟು ಇಂತಿಷ್ಟು ಅಂತೇಳಿ ಅವ್ರದ್ದು ಏನೋ ಒಂದು ಇಷ್ಟು ಇಂತಿಷ್ಟು ಕಿಲೋಮೀಟ್ರ್ ಅಂತ ಐತಿ. ಅದು ಬಿಟ್ಟು ಹೊರಗಿತ್ತಂದ್ರೆ ಫೈವ್ ಏಯ್ಟಿ ಅಥವಾ ಸಿಕ್ಸ್ ಫಿಫ್ಟಿ ಇಷ್ಟೇನೋ ಅವರು ಚಾರ್ಜ್ ಮಾಡ್ತಾರಂತೆ. ಹಾಗಾಗಿ ಎಮರ್ಜೆನ್ಸಿ ಇತ್ತಪ್ಪ ಅಂತಂದರೆ ನೀವೂ ಮಾಡ್ಕೋಬೋದು ಅಂತೇಳಿ ಈ ಥರ ನನಗೆ ಹೇಳಿಕೊಟ್ರು. ಆದರೆ ಒಂದು ಪ್ರಾಬ್ಲಮ್ ಏನಂತಂದ್ರೆ ಇದು ಸೀಟ್ ಓಪನ್ ಮಾಡ್ಬೇಕಂದ್ರೂ ಗಾಡಿ ಆನ ಇರಬೇಕು, ಮೊಬೈಲ್ನಿಂದನೂ ಓಪನ್ ಮಾಡ್ಬೇಕಂದ್ರೂ ಗಾಡಿ ಆನ್ ಇರಬೇಕು. ಇದಕ್ಕೆ ಕೀ ಅಂತೂ ಇಲ್ಲ, ಕೀಲೆಸ್ ಐತಿ ಗಾಡಿ. ಅದು move O S move O S four ಅನ್ನೋದು ಒಂದು ಇದ್ರೊಳಗಡೆ ಮೊಬೈಲ್ ಟೈಪ್, ಮೊಬೈಲ್ದಾಗ ಆ್ಯಂಡ್ರಾಯ್ಡ್ ಹೆಂಗೈತಿ, ಆ್ಯಪಲ್ ಒಳಗಡೆ I O S ಹೆಂಗೈತಿ ಹಂಗೆ ಇದ್ರೊಳಗಡೆ ಒಂದು ಓ ಎಸ್ ಐತಿ. ಈ ಓ ಎಸ್ ಥ್ರೂ ಕೆಲಸ ಮಾಡ್ತೈತಿ ಇದು, ಮೊಬೈಲ್ ಟೈಪೇ ಕೆಲಸ ಮಾಡ್ತೈತಿ, ಸಾಫ್ಟ್ವೇರ್ ಥ್ರೂನೇ ಕೆಲಸ ಮಾಡ್ತೈತಿ ಎಲ್ಲ ಈ ಗಾಡಿ. ಅದಕ್ಕೆ ಕೆಲವನ್ನ ನಾನು ಇದ್ರೊಳಗಡೆ ಆಪ್ಷನ್ನ ಆನ್ ಮಾಡಿದ್ದೆ. ಅದು ಸದ್ಯಕ್ಕೆ ಅದೆಲ್ಲ ಬೀಟಾ ಮೋಡ್ ಒಳಗಡೆ ಅದಾವ, ನೀವು ಆನ್ ಮಾಡಬೇಡ್ರಿ ಅಂತ ಹೇಳಿದ್ರಿ ಇವರು ಟೆಕ್ನಿಷಿಯನ್. ಅದಕ್ಕೆ ಕೆಲವನ್ನೆಲ್ಲ ನಾನು ಆಫ್ ಮಾಡಿದೆ, ಅವರೇ ಆಫು ಮಾಡಿದ್ರು. ಮುಂದೆ ಅಪ್ಡೇಟ್ ಬಂದ ಮೇಲೆ ನೀವು ಇದನ್ನು ಯೂಸ್ ಮಾಡಿರಿ ಅಂಥೇಳಿ ಅದನ್ನು ಆಫ್ ಮಾಡಿದ್ರು. ಈ ಫಾಲ್ಟ್ ಡಿಟೆಕ್ಷನ್ ಅನ್ನೋದೊಂದು ಆಪ್ಷನ್ ಆನ್ ಮಾಡಿದ್ದೇನೆ, ಅದು ಆಫ್ ಮಾಡಿದೆ. ಇವರು ದಿನಕ್ಕೆ ಒಂದು ಸಲ ಎರಡು ಸಲ, ದಿವ್ಸಕ್ಕೆ ಒಂದು ಸಲ ಅಥವಾ ಎರಡು ದಿವ್ಸಕ್ಕೆ ಒಂದು ಸಲ ಗಾಡಿ ರಿಸ್ಟಾರ್ಟ್ ರಿಬೂಟ್ ಮಾಡಿರಿ ಅಂತಂದರು. ಓಕೆ ಅಂತ ಹೇಳಿದೆ. ನಮ್ಮದು Bluetooth ಆನ್ ಆಯಿತು, ಕನೆಕ್ಷನ್ ಆಯಿತು, ಬ್ಲೂಟೂತಲ್ಲಿ ಸಾಂಗ್ ಬರಾಕತ್ತಿತ್ತು. ಗುಡ್, ಇವ್ರಿಗೊಂದು ಟೆಕ್ನಿಷಿಯನ್ thanks ಹೇಳಿ.